ಹುಟ್ಟುಹಬ್ಬ ಆಚರಿಸ್ಕೊಳ್ಳುತ್ತಂಥ ಆತ್ಮೀಯರು ಆದ ಶ್ರೀ ಅಶೋಕ್ ಹಾರ್ನಳ್ಳಿ ಅವರೇ, ಹಿರಿಯ ಸಚಿವರು ಮಾರ್ಗದರ್ಶಕರು ಆದ ಶ್ರೀ ದೇಶಪಾಂಡೆ ಅವರೇ, ಶ್ರೀ ದಿನೇಶ್ ಗುಂಡೂರಾವ್ ಅವರೇ, ಬೈರತಿ ಸುರೇಶ್ ಅವರೇ, ಇನ್ನೊಬ್ಬ ಆತ್ಮೀಯರು ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಶ್ರೀ ಜಯಸಿಂಹ ಅವರೇ, ಮಹೇಶ್ ಜೋಶಿ ಅವರೇ, ರಾಮಮೂರ್ತಿ ಅವರೇ, ರಾಜೀವ್ ಅವರೇ, ಶ್ರೀವತ್ಸ ಅವರೇ ಮತ್ತು I A S ಆದ ಶ್ರೀ ನಮ್ಮ ರಮೇಶ್ ಅವರೇ, ನೆರೆದಿರುವಂಥ ಎಲ್ಲ ಗಣ್ಯರೇ, ಭಾಳ ಸಂತೋಷ ಆಗುತ್ತೆ. ಒಂದನೇದು, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಐವತ್ತು ವರ್ಷ ಪೂರೈಸ್ತಾ ಇದೆ. ಮಾಸ್ಟರ್ ಹಿರಣ್ಣಯ್ಯನವರು ಸ್ಥಾಪನೆ ಮಾಡಿದಂಥ ಒಂದು ಸಂಸ್ಥೆ ಇವತ್ತು ಐದು ದಶಕಗಳನ್ನ ಮುನ್ನಡೆಸ್ಕೊಂಡು ಬಂದು ಇವತ್ತು ಯಾವ ಥರ ಕುಂಭಮೇಳದಲ್ಲಿ ಜನ ಬಂದಿದ್ದಾರೋ ಆ ಥರ ದೇ ಈ ರಾಜ್ಯದ ಎಲ್ಲ ಕಡೆಯಿಂದ ಮತ್ತು ಪರರಾಜ್ಯದಿಂದ ಎಲ್ಲ ವಿಪ್ರಬಂಧುಗಳು ಇಲ್ಲಿ ಬಂದು ಈ ಕಾರ್ಯಕ್ರಮನ ಹಾರೈಸಿದ್ದೀರಿ ಅಂದರೆ ನಿಮಗೆಲ್ಲ ಅನಂತ ಅನಂತ ವಂದನೆಗಳು ಅಂತ ನಾನು ಮೊದಲೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರಾಜಕೀಯದವ್ರನ್ನ ಕರೆಸೋದು, ಭಾಷಣ ಮಾಡಿಸೋದು ಒಂದು ಕತೆ. ಆದರೆ ಅಶೋಕ್ ಹಾರ್ನಳ್ಳಿ ಅವ್ರು ನಮಗೇನು ಅನುಕೂಲನೇ ಬೇಡ ಸರ್ಕಾರದಿಂದ ಮೊದಲೇ ಹೇಳಿಬಿಟ್ರು. ನಾನು ಹೇಳ್ತೀನಿ, ಅನುಕೂಲ ತಗೋಬೇಕು. ಎಲ್ಲರೂ ತಗೊಳ್ಳೋವಾಗ ನಾವು ಯಾಕೆ ತಗೋಬಾರ್ದು? ಯಾರು ಧರ್ಮಕ್ಕೆ ಕೊಡಲ್ಲ. ನೀವು ಯಾವುದೇ ಪಕ್ಷಕ್ಕೆ ಓಟ್ ಹಾಕಿದ್ರು ಓಟ್ ಅನ್ಕಿ ಒಬ್ಬರಿಗೆ ಒಂದೇ. ಅಂಬೇಡ್ಕರ್ ಅವ್ರು ಮಾತಾಡ್ರು ಕೊಟ್ಟರು ಅಂಥದ್ದು ಮುಖೇಶ್ ಅಂಬಾನಿಗೂ ಒಂದೇ ಓಟು, ನನಗೂ ಒಂದೇ ಓಟು, ನಿಮಗೂ ಒಂದೇ ಓಟು. ಅದರಿಂದ ನಮ್ಮ ಓಟಿಗೆ ಮಹತ್ವ ಇದೆ. ನಮಗೇನು ಸಲಕರಣೆ ಸಿಗಬೇಕು, ನಾವು ಅದನ್ನೆಲ್ಲ ಪಡೆದುಕೊಳ್ಳೋದಕ್ಕೆ ಮುಂದೆ ಬರಬೇಕು. ಮುಂದೆ ಬರಬೇಕಾದ್ರೆ ನಾವು ಸಂಘಟಿತರಾಗಬೇಕು. ಇವತ್ತು ಈ ಸಂಘಟನೆ ನೋಡಿದ್ರೆ ಎಂಥವ್ರು ಅಂದ್ಕೊಳ್ತಾರೆ, ನೋಡಪ್ಪ ಬ್ರಾಹ್ಮಣರು ಇಷ್ಟು ಜನ ಬಂದಿದ್ದಾರೆ, ಇಷ್ಟು ಸೇರಿದ್ದಾರೆ. ಆಮೇಲೆ ಕಾರ್ಯಕ್ರಮ ಮಾಡೋದು ದೊಡ್ಡದಲ್ಲ, ಒಂದು ಅಚ್ಚುಕಟ್ಟಾಗಿ ಇಷ್ಟು ಚೆಂದಾಗಿ ನೀವೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಈ ತಂಡಕ್ಕೆ ಎಷ್ಟು ಬಹುಪರ ಕೇಳಿದ್ರೂ ತೀರದು. ಯಾಕೆಂದರೆ ನಾವೆಲ್ಲ ಬರ್ತೀವಿ, ಐದು ನಿಮಿಷ ಇಲ್ಲಿ ಬರ್ತೀವಿ, ಮಾತಾಡ್ತೀವಿ, ಕಾಫಿ ಕುಡಿತೀವಿ, ಹೋಗ್ತೀವಿ. ಆದರೆ ಇದರಿಂದ ಒಂದು ಆರು ತಿಂಗಳಿಂದ ನನಗೆ ಗೊತ್ತಿದ್ದಂಗೆ ಅಶೋಕ್ ಹಾರ್ನಳ್ಳಿ ಅವರು ಒಂದು ಆರು ತಿಂಗಳಿಂದ ಅವರು ಅವ್ರ ತಂಡ ಈ ಕಾರ್ಯಕ್ರಮದ ಹಿಂದೆ ಬಿದ್ದಿದ್ದಾರೆ. ಇದೇನು ಒಂದೇ ದಿವಸದಲ್ಲಿ ಆಗಿರುವಂಥ ಕಾರ್ಯಕ್ರಮ ಅಲ್ಲ. ಇದಕ್ಕೆ ಹಣ ಬೇಕು, ಜನ ಬೇಕು, ಕಾರ್ಯಕರ್ತರು ಬೇಕು, ಬೇರೆ ಬೇರೆ ಊರಿಂದ ಬರಬೇಕು. ಇಷ್ಟೆಲ್ಲ ಬಂದಮೇಲೆ ಇಲ್ಲಿ ಏನಾಯಿತು, ನಮಗೆ ಮುಂದೆ ಏನಾಗಬೇಕು? ನಮ್ಮ ದಿನೇಶ್ ಗುಂಡೂರಾಯರು ಹೇಳಿದ್ರು, ನಾವೆಲ್ಲ ಕೇಳಬೇಕೇನಾದರೂ. ನೀವು ನೀವು ನಿಮ್ಮ ಜಾಗದಲ್ಲೆಲ್ಲ ಒಳ್ಳೆಯವರೇ. ಯಾಕೆಂದರೆ ಬ್ರಾಹ್ಮಣರಿಗೆ ಬುದ್ಧಿನೇ ಬಂಡವಾಳ. ನಾವು ಬದುಕಬೇಕಾದ್ರೆ ನಾವು ಬುದ್ಧಿಯಿಂದ ಬದುಕ್ತಾ ಇದ್ದೀವಿ ಬಿಟ್ಟರೆ ಬೇರೆ ಯಾವುದು ಮೀಸಲಾತಿಯಿಂದ ನಾವು ಬದುಕ್ತಾ ಇಲ್ಲ. ನಮ್ಮ ಬುದ್ಧಿನ ನಾವು ರಾಜಕೀಯಕ್ಕೂ ಸ್ವಲ್ಪ ಉಪಯೋಗಿಸ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೀನಿ.
ನಿಮ್ಮ ನಿಮ್ಮೂರಲ್ಲಿ ಕಾರ್ಪೊರೇಟರ್ ಆಗ್ಬೋದು, ಯಾವುದೋ ಒಂದು ಸ್ಥಾನಕ್ಕೆ ನೀವು ಚುನಾಯಿತರಾಗಿ ಬರಬೇಕು. ಆವಾಗ ನಿಮ್ಗೆ ಗೊತ್ತಾಗುತ್ತೆ. ನಾವು ಗೆದ್ದು ಬಂದು ಜನರು ಸರ್ವಿಸ್ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ಏನು ಮಾಡ್ಬೋದು, ಏನು ಮಾಡಬಾರ್ದು ಅಂತ. ನಾನು ಕ್ಷಮಿಸಬೇಕು, ನಾವೆಲ್ಲ ಸಂಘಟನೆ ಮಾಡಿ ಸಂಘಟಿತರಾಗಿ ನಾವೆಲ್ಲ ಅನುಕೂಲಗಳನ್ನು ಪಡ್ಕೋಬೇಕು. ಮುಖ್ಯವಾಗಿ ನಾನು ಅಶೋಕ್ ಆರ್ನಳ್ಳಿ ಅವ್ರಿಗೆ ಹೇಳ್ತೀನಿ, ಈಗ ಮನೆ ಕಟ್ಸೋದೊಂದು ಕಾರ್ಯಕ್ರಮ ಹೇಳಿದ್ರು. ಮೊದಲು ನಮ್ಮಲ್ಲೆಲ್ಲ ಊರಲ್ಲಿ ಸ್ಮಶಾನ ಬೇಕು, ಸ್ಮಶಾನಕ್ಕೆ ಬೇಕಾದಂಥ ಅನುಕೂಲಗಳು ಬೇಕು. ಎಲ್ಲೆಲ್ಲಿಲ್ಲ ಅಲ್ಲೆಲ್ಲನೂ ಸ್ಮಶಾನ ಮಾಡೋದಕ್ಕೆ ಸರ್ಕಾರದಿಂದ ಜಾಗ ತಗೊಂಡು ಆಮೇಲೆ ಅಲ್ಲಿ ಅನುಕೂಲನೂ ಆಗಬೇಕು. ಬೋರ್ವೆಲ್ ಬೇಕು, ನೀರು ಬೇಕು, ಅದಕ್ಕೊಂದು ಸಣ್ಣ ಜಾಗ ಬೇಕು. ಇಂಥ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಒಂದಾಗಿ ಮಾಡಬೇಕು. ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿಗೆ ಆಗಲಿ. ನೀವು ಮಾಡುವಂಥ ಕಾರ್ಯಕ್ರಮಗಳಲ್ಲಿ ನಾವು ನಿಮ್ಮ ಜೊತೇಲಿರ್ತೀವಿ. ನಮ್ಮ ಕೈಲಾದನ್ನು ನಂದು ಇನ್ನೊಂದು ಸ್ವಾರ್ಥ ಇದೆ. ಸಂಯುಕ್ತ ಕರ್ನಾಟಕ ದಿನಪತ್ರಿಕೆ ಬ್ರಾಹ್ಮಣರ ದಿನಪತ್ರಿಕೆ ತೊಂಬತ್ತೆಂಟು ವರ್ಷ ಆಗಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ನಾವು ನೂರು ವರ್ಷ ದಾಟ್ತೀವಿ. ದಯವಿಟ್ಟು ನೀವೆಲ್ಲ ಒಂದು ಪತ್ರಿಕೆ ಕೊಂಡ್ಕೊಂಡು ಓದ್ಕೋಬೇಕು ಅಂತೇಳಿ ನಾನು ನಿಮ್ಮಲ್ಲೆಲ್ಲ ಕಳಕಳಿಯಾಗಿ ಕೇಳ್ಕೊಳ್ತೀನಿ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದು ನಿಮ್ಮ ಜೊತೆಗೆ ಇಟ್ಕೊಂಡು ಇಲ್ಲಿ ನಮ್ಮನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಈ ಕಾರ್ಯಕ್ರಮದ ರೂವಾರಿಗಳಿಗೆ ಮತ್ತು ಈ ಕಾರ್ಯಕ್ರಮ ಮಾಡಿದಂಥ ಎಲ್ಲ ತಂಡಕ್ಕೆ ಇನ್ನೊಂದು ಸಾರಿ ನಾನು ವಿಶೇಷವಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.